ಈ ಥರ ಪ್ರೊಡಕ್ಷನ್ ಹೌಸ್ ಸ್ಟಾರ್ಟ್ ಮಾಡಬೇಕು ಅನ್ನೋ ಕನಸು ಸ್ಟಾರ್ಟ್ ಆಗಿದ್ದು ಎಲ್ಲಿಂದ, ಯಾಕೆ ಅಂತ?
ಒಳ್ಳೇದು ಅಂತ ಖುಷಿ ಪಡ್ರಿ ರೀ, ಮಾಡಿದ್ದೀರಾ ಅಂತ ಅಲ್ಲ, ಒಳ್ಳೇದಲ್ವೇನ್ರಿ, ಧೈರ್ಯ ಮಾಡಿ ಮಾಡಿದ್ದೀವಲ್ರಿ, ದುಡ್ಡು ಹಾಕಿ ಖುಷಿ ಪಡ್ರಿ.
ಅದು ನಿಜ, ಹಂಡ್ರೆಡ್ ಪರ್ಸೆಂಟ್ ಹೌದು, ಹಂಡ್ರೆಡ್ ಪರ್ಸೆಂಟ್.
ಮೇಡಮ್, ನಿಮಗೆ ಆ, ಬೇರೆ ಬೇರೆ ಮಾಡ್ಬೋದಿತ್ತು ಬಿಸ್ನೆಸ್ಸು, ಇನ್ನೇನೋ ಮಾಡ್ಬೋದಿತ್ತು, ಬಟ್ ಪ್ರೊಡಕ್ಷನ್ನೇ ಯಾಕೆ ನಿರ್ಧಾರ ಅಂತ?
ಹ್ಞೂ ಅದೇ ಮಾಡಬೇಕು, ಯಾಕೆಂದರೆ ಎಲ್ಲಿಂದ ಊಟ ಮಾಡಿರ್ತೀವೋ ಅಲ್ಲಿಗೆ ಏನಾದ್ರು ಕೊಡಬೇಕಲ್ಲ. ಇಲ್ಲೇ ತಾನೇ ನಾವು ಊಟ ಮಾಡ್ತಿರೋದು, ಇಲ್ಲಿಗೆ ಏನಾದರೂ ಮಾಡೋಣ ಅಂತ ಅಷ್ಟೇ, ಇನ್ನೇನು ಉದ್ದೇಶ ಬೇರೆ ಏನೂ ಇಲ್ಲ.
ಈ ಥರ ನಿರ್ಮಾಣ ಸಂಸ್ಥೆ ಮಾಡ್ತೀನಿ ಅಂದಾಗ ಯಶ್ ಅವ್ರ ಕಡೆಯಿಂದ ಬಂದಂತ ಉತ್ತರ, ರಿಯಾಕ್ಷನ್ ಏನಿತ್ತು ಅಂತ?
ಯಶ್ ಆರಾಮಾಗಿರೋಗಮ್ಮ, ನಿಂಗೆ ಯಾಕಮ್ಮ ಅಂತಾರೆ. ಅಮ್ಮ ನೀನು ಆರಾಮಾಗಿ ಹೋಗಮ್ಮ, ಆರಾಮಾಗಿ ಇರೋಗಮ್ಮ ಅಂತಾರೆ. ಮಾಡು ಅಂತಾನೆ.
ರಾಧಿಕಾ ಏನಂದ್ರು?
ರಾಧಿಕಾ ಅವಳು ಆ ಥರ ಎಲ್ಲ ಮಾತಾಡಲ್ಲ ಪಾಪ, ಅವಳಿಗಿನ್ನೂ ಅಷ್ಟೊಂದು ಪಾಪ ಹೇಳಲ್ಲ ಅವಳು. ನೋಡೋಣ ಇನ್ನು ಮುಂದೆ ಅತ್ತೆ ಚೆನ್ನಾಗಿ ಮಾಡವ್ರೆ ಅಂತ ಗುಡ್ಡ ಅನ್ನಿಸ್ಕೋಬೇಕು ಅಂತ ನಮ್ಗೆ ಆಸೆ.
ಕತೆ ಗೀತೆ ಏನಾದ್ರು ಕೇಳ್ತಾರಮ್ಮ ಈ ಥರ ನಿರ್ಮಾಣ ಸಂಸ್ಥೆ ಮಾಡಿದಾಗ ಏನಾದ್ರು ಏನು ಕತೆ ಮಾಡ್ತೀರಾ ಯಶ್ ಅವರು?
ಯಾರು ರಾಧಿಕಾನ? ಯಶ್ಗೆ ನೂರು ಕೆಲಸ ಇರುತ್ತೆ ರೀ, ನಮ್ದು ಕೇಳೋಷ್ಟು ಪುರ್ಸೊತ್ತಿರಲ್ಲ. ನಿಧಾನಕ್ಕೆ ನೋಡ್ತಾ ಇರ್ತಾನೆ, ತಪ್ಪು ಮಾಡಿದ್ರೆ ಹೇಳ್ತಾನೆ, ಚೆನ್ನಾಗಿ ಮಾಡಿದ್ರೆ ಗುಡ್ ಅಂತಾನೆ ಅಷ್ಟೆ.
ಈ ಕಂಟೆಂಟ್ ಏನಾದ್ರು ತೋರಿಸಿದ್ರ, ಪೋಸ್ಟರ್ ಆಗಲಿ ಅಥವಾ ಏನಾದ್ರು ಟೀಸರ್ ಆಗಲಿ, ಅದ್ಯಾವುದು ತೋರಿಸಿಲ್ಲ?
ನಾವು ಏನೇ ಮಾಡಬೇಕಾದ್ರೂ ಎಸ್ ಅಂದು ಚೆನ್ನಾಗಿದೆ ಅಂತ ಅವನ ಹತ್ರ ಅನ್ನಿಸ್ಕೊಳ್ಳೋ ಚಪ್ಪಲ ಅಷ್ಟೇ ನಮಗೆ, ಅಷ್ಟು ಬಿಟ್ಟರೆ ಬೇರೆ.
ಮೇಡಮ್, ಕತೆ ಸಾಕಷ್ಟು ಬಂದಿದೆ ಅಂತ ಹೇಳಿದ್ರಿ. ಪರ್ಟಿಕ್ಯುಲರ್ ಈ ಕತೆನ ನಿಮಗೆ ಇಷ್ಟ ಆಗಕ್ಕೆ ಕಾರಣ ಏನು ಅಂತ?
ನಾನು ಹಳ್ಳಿಯವಳಲ್ವ, ಹಳ್ಳೀಲಿ ಏನು ನಡೆಯುತ್ತೆ ಅಂತ ಗೊತ್ತಿರುತ್ತಲ್ವ, ಆ ಥರ ಹತ್ರ ಇರೋದ್ರಿಂದ ಒಪ್ಕೊಂಡ್ವಿ. ಇವತ್ತು ದಿನ ನೀನೇನು ಇಷ್ಟಪಡ್ತೀಯಮ್ಮ ಅದೇ ಥರ ರಿ ರಿಯಲಿಸ್ಟಿಕ್ ಆಗಿದೆ ಕತೆ.
ಮೇಡಮ್, ಈಗಿನ ಕನ್ನಡ ಚಿತ್ರರಂಗದ ಪರಿಸ್ಥಿತಿ ನೋಡಿದಾಗ, ಅಂದರೆ ಸಿನಿಮಾಗಳಿಗೆ ಜನ ಬರ್ತಿಲ್ಲ ಅನ್ನೋ ಒಂದು ಮಾತು ಕೇಳಿ ಬರ್ತಿದೆ. ಸೊ ಈ ಪರಿಸ್ಥಿತಿನಲ್ಲಿ ನೀವು ಸಿನಿಮಾ ಮಾಡಿದ್ದೀರಾ, ಸೊ ಆ ಸವಾಲುಗಳನ್ನ ಎದುರಿಸೋಕ್ಕೆ ರೆಡಿ ಆಗಿದ್ದೀರಾ ಏನು ಅಂತ, ಮತ್ತೆ ಇದನ್ನ ನೋಡಿದಾಗ ಏನು ಅನ್ಸುತ್ತೆ ಇದೆಲ್ಲ ನೋಡಿದಾಗ?
ನಿರ್ಮಾಪಕರ ಸವಾಲು.
ಇಲ್ಲ, ಸಿನಿಮಾ ಚೆನ್ನಾಗಿ ಕೊಟ್ಟರೆ ಜನ ನೋಡ್ತಾರೆ, ನೋಡಿಲ್ಲ ಅನ್ನೋ ಸಿನಿಮಾ ಯಾವುದೂ ಇಲ್ಲ.
ಹ್ಮ್ ಹ್ಮ್
ನಾವು ಹಳೆ ಕಾಲದಲ್ಲಿ ಅಣ್ಣವ್ರ ಸಿನಿಮಾ ನೋಡ್ಕೊ ಬಂದಿದ್ದೀವಿ, ಇವತ್ತು ಅಣ್ಣವ್ರ ಸಿನಿಮಾ ಹಾಕೊಂಡು ನಾವು ನೋಡ್ತೀವಿ.
ಹ್ಮ್
ಬಟ್ ನಿಮಗೆ ಮನೇಲಿ ಏನು ನಡೆಯುತ್ತೆ, ನಮ್ಮ ಮನೇಲಿ ಏನಾಗುತ್ತೆ, ಯಾವ ಕತೆ ಏನು ಎಲ್ಲ ರಿಯಲಿಸ್ಟಿಕ್ ಆಗಿದ್ದರೆ ನೋಡೇ ನೋಡ್ತಾರೆ.
ಹ್ಮ್
ಈಗ ನಾವೇನಕ್ಕೆ ಹೋಗ್ತೀವಿ, ಚೆನ್ನಾಗಿದೆ ಅಂತ ಹೋಗ್ತೀವಿ, ಅದೇ ಥರ ನಾವು ಸಿನಿಮಾ ಕೊಡಬೇಕು ಅಲ್ವಾ?
ಮ್ಯಾಮ್, ನಿಮ್ಮ ಮೊಮ್ಮಕ್ಕಳನ್ನ ಈ ಪ್ರೊಡಕ್ಷನ್ ಹೌಸ್ ಮೂಲಕ ಲಾಂಚ್ ಮಾಡೋ ಪ್ಲಾನ್ ಏನಾದ್ರು ಇದೆಯಾ?
ಅದು ಇನ್ನೊಂದು ಇಪ್ಪತ್ತು ವರ್ಷ ಆಗಲಿ ಆಮೇಲೆ ಹೇಳ್ತೀನಿ, ಇವಾಗ ಸದ್ಯಕ್ಕಿಲ್ಲ. ಇಪ್ಪತ್ತು ವರ್ಷ ಆಗಿ ಮೊಮ್ಮಗ ಬಂದಾಗ ಹೇಳ್ತೀನಿ.
ಮೇಡಮ್, ಸಿನಿಮಾ ಸೆಟ್ಗೆ ನೀವು ಹೋಗ್ತಾ ಇಲ್ಲ, ಸರ್ಪ್ರೈಸ್ ಇತ್ತು, ಬಟ್ ಯಾವ ಥರ ನೀವು ಕಲೆಕ್ಟ್ ಮಾಡ್ಕೋತಿದ್ರಿ ಅಲ್ಲಿ ಏನು ನಡಿ
ಎಲ್ಲ ಫೈನಾನ್ಸ್ ಎಲ್ಲ ಮೇಂಟೈನ್ ನಾನೇ ಮಾಡಿದ್ದು.
ಅಲ್ಲ, ಸ್ಟೋರಿ ವಿಚಾರ, ಶೂಟಿಂಗ್ ವಿಚಾರ ಎಲ್ಲ,
ಸ್ಟೋರಿ ಸ್ಟಾರ್ಟಿಂಗಲ್ಲಿ ನೋಡಿದ್ನೇನಮ್ಮ, ಪ್ರೊಡಕ್ಷನ್ ಹೌಸ್ಗೆ ಏನು ಖರ್ಚಾಗುತ್ತೆ ಅಂತ ಎಲ್ಲ ಲೆಕ್ಕ ಎಲ್ಲ ತೊಗೊಳ್ತೀವೇನಮ್ಮ, ಡೈಲಿ ಎಷ್ಟು ಖರ್ಚಾಗುತ್ತೆ ಅಂತ ಗೊತ್ತಿರುತ್ತೆ, ಅದನ್ನು ಮೇಂಟೈನ್ ಮಾಡಿದ್ವಿ ಅಷ್ಟೆ.
ಕತೆ ವಿಚಾರಕ್ಕೆ ಅಥವಾ ಆರ್ಟಿಸ್ಟ್ಗಳ ವಿಚಾರವನ್ನ ಹೆಂಗೆ ತಿಳ್ಕೊತೀರಿ?
ಎಲ್ಲ ಡೈಲಿ ವಿಷಯ ಬರ್ತಿತ್ತು, ಇವ್ರು ಬೇಡ ಇವರು, ಇವ್ರು ಬೇಕು ಇವರು, ಅಷ್ಟೇ ಸಿಂಪಲ್.
ಈಗ ಬೇರೆ ಕತೆಗಳಿಗೆ ಅಂದ್ರೆ ಈಗಷ್ಟೇ ವೇದಿಕೆನ ಹೇಳಿದ್ರೆ ನೆಕ್ಸ್ಟ್ ಸಿನಿಮಾ ಶರಣ್ ಅವ್ರಿಗಿರುತ್ತೆ ಅಂತ, ಎಷ್ಟು ಸಿನಿಮಾಗಳು ಲೈನಪ್ ಅಲ್ಲಿ ಇದೆ ಸದ್ಯಕ್ಕೆ?
ಅದು ಅದು ನಮ್ಮ ಶರಣ್ ಫ್ಯಾನ್ ನಾನು, ಅಂದರೆ ಶರಣ್ ಮೊದಲಿಂದ ಫಸ್ಟ್ ಸಿನಿಮಾ ಶರಣ್ಗೆ ಅಂತಲೇ ಇದ್ದಿದ್ದು. ಬಟ್ ನನಗೆ ನಂಬಿಕೆ ಇರಲಿಲ್ಲ, ಅವರು ನೂರು ಸಿನಿಮಾ ಮೇಲೆ ಮಾಡಿದ್ದಾರೆ, ಅವ್ರಿಗೆ ಮಾಡ್ತೀವೋ ಇಲ್ವೋ, ಫಸ್ಟ್ ಒಂದು ಹೊಸಬ್ರಿಗೆ ಮಾಡೋಣ ಅಂತ ಮಾಡಿದ್ದು. ಪೃಥ್ವಿ ಅಂಬಾರು ಒಳ್ಳೆ ಸಿನಿಮಾಗಳು ಕೊಟ್ಟಿದ್ದಾರೆ, ನಂಗೆ ಅದ್ರ ಐಡಿಯಾ ಇರಲಿಲ್ಲ. ನಮ್ಮ ಡೈರೆಕ್ಟ್ರು ಸೆಲೆಕ್ಟ್ ಮಾಡಿದ ಮೇಲೆ ಗೊತ್ತಾಯಿತು ಪೃಥ್ವಿ ಅಂಬಾರು ಒಳ್ಳೆ ಆ್ಯಕ್ಟ್ರು, ಎಲ್ಲೋದ್ರೂ ಅವ್ರ ಬಗ್ಗೆ ಒಳ್ಳೇದು ಹೇಳಿದ್ದಾರೆ ನಮ್ಮ ಹತ್ರ, ತುಂಬ ಒಳ್ಳೆ ಹುಡುಗ, ಒಳ್ಳೆ ಅಂತೆಲ್ಲ ಹೇಳಿದ್ದಾರೆ.
ಸೆಟ್ ವಿಸಿಟ್ ಅಂತ ಹೋಗ್ಲೇ ಇಲ್ವಾ ನೀವು ಮ್ಯಾಮ್?
ನಾನು ಹೋಗಿಲ್ಲ,
ಹೋಗೇ ಇಲ್ಲ.
ಮೇಡಮ್, ಟಾಕ್ಸಿಕ್ ಬಗ್ಗೆ ಹೇಳೋದಾದ್ರೆ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಇಡೀ ಇಂಡಿಯಾ.
ಟಾಕ್ಸಿಕ್ ಸೆಟ್ಟಿಗೂ ಹೋಗಿಲ್ಲ, ಟಾಕ್ಸಿಕ್ಕು ನೋಡಿಲ್ಲ. ನನ್ನ ಮಗ ಎಲ್ಲ ಮಾಡ್ತಾನೆ, ಅವನಿಗೆ ಧೈರ್ಯ, ಗುಡ್ ಅವನು. ಅವನು ಅವನ ಬಗ್ಗೆ ಹೇಳ್ಬೇಕಾ?
ಹೇಳಿ ಹೇಳಿ ಅಮ್ಮ, ಹೇಳಿ.
ಹೇಳ್ಬೇಕು ಮೇಡಮ್, ಹೇಳ್ಬೇಕು ನಿಮ್ಮ ಮಾತುಗಳಲ್ಲಿ.
ಅಲ್ಲಲ್ಲ, ಅವನ ಬಗ್ಗೆ ನಿಮಗೆ ಬಿಡಿಸಿ ಹೇಳ್ಬೇಕಾ? ನನಗಿನ್ನ ಅವನು ಅದರಲ್ಲಿ ಹಂಡ್ರೆಡ್ ಮೈಲೇ ದೂರ ಇದ್ದಾನೆ.
ಹ್ಮ್
ನನ್ನ ಮಗ ಎಲ್ಲ ಮಾಡ್ಕೊಂಡು ಬರ್ತಾನೆ ಅನ್ನೋ ನಂಬಿಕೆ ನನಗಿದೆ. ಅವನ ಬಗ್ಗೆ ಮೊದಲಿಂದ ಇಂಟರ್ವ್ಯೂ ತೆಗೆದು ನೋಡಿ, ನನ್ನ ಮಗನ ಬಗ್ಗೆ ನನಗೆ ಹೋಪ್ಸ್ ಜಾಸ್ತಿ. ಅವ್ನು ಚೆನ್ನಾಗೇ ಮಾಡ್ತಾನೆ.
ಮ್ಯಾಮ್, ನಿಮ್ಮ ಮಗ ಅಷ್ಟು ಹೆಸರು ಮಾಡಿದ್ರು ಕೂಡ ನಿಮ್ಮಲ್ಲಿ ಅದೊಂದು ಇನ್ನೋಸೆನ್ಸ್ ಹಾಗೆ ಉಳ್ಕೊಂಡಿದೆ. ಕೆಲವರೆಲ್ಲ ಏನಾದ್ರು ಒಂದು ಹೆಸರು ಬಂದಾಗ, ಜನಪ್ರಿಯ ಬಂದ ಜ- ಜನಪ್ರಿಯತೆ ಸಿಕ್ಕಾಗ ನೆಕ್ಸ್ಟ್ ಲೆವೆಲ್ ಆಡೋದನ್ನ ಗಮನಿಸಿದ್ವಿ. ಬಟ್ ನಿಮ್ಮಲ್ಲಿ ಆ ಒಂದು ಇನ್ನೋಸೆನ್ಸ್ ಹಾಗೆ ಉಳ್ಕೊಂಡಿದೆ. ಇದ್ರ ಹಾ?
ಆಡಬೇಕಾ? ಆಡಬೇಕಾ? ಹಂಗೆ ಆಗ್ಬೇಕಾ?
ಹಂಗಲ್ಲ, ಹಂಗ ಅದು ಅದು ಖುಷಿ ಆಗುತ್ತೆ ಮ್ಯಾಮ್ ಅದಕ್ಕೆ.
ಅದೇ ಆಗಬಾರ್ದು, ಅದೇ ಒಳ್ಳೆತನ. ನಾವು ಅಣ್ಣವ್ರ ಫ್ಯಾನು, yash ಫ್ಯಾನ್ ಅಲ್ಲ, ಬೇರೆಯವ್ರ ಫ್ಯಾನ್. ಹಂಗಾಗಿ ಅಣ್ಣವ್ರನ್ನ ಫಾಲೋ ಮಾಡೋದೇನು, ಅಣ್ಣವ್ರ ಥರ ಸಿಂಪ್ಲಿಸಿಟಿ ಫಾಲೋ ಮಾಡಿದ್ವಿ.
ಮೇಡಮ್, ರಾಮಾಯಣದಲ್ಲೂ ಕೂಡ ರಾವಣ ಪಾತ್ರ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಆ ಒಂದು ಪೋಸ್ಟರ್ಸ್ ರಿಲೀಸ್ ಆದಾಗೆಲ್ಲ ನಿಮ್ಗೆ ಹೆಂಗ್ ಅನ್ಸ್ತಿತ್ತು ಅಂತ ಹೇಳಿ ಇದ್ರ ಬಗ್ಗೆ?
ನೋಡಿದ್ದೀನಿ, ಅವನೇ ಸೆಲೆಕ್ಟ್ ಮಾಡ್ಕೊಳ್ಳೋದು. ಅದೆಲ್ಲ ಮಾಡಬೇಕು, ಎಲ್ಲ ಥರ ರಿಯಲಿಸ್ಟಿಕ್ಕಾಗಿ ಇರಬೇಕು. ನೋಡಿದೆ ಫಸ್ಟ್ ಅವ್ನು ದೇವ್ರ ಪಾತ್ರ ಮಾಡ್ತಾಯಿರೋದು, ಮಾಡ್ತಾನೆ ಅದೆಲ್ಲ ಅವನಿಗೆ.
ಮೇಡಮ್, ವಿಲನ್ ರೋಲ್ ಓಕೆನಾ ರಾವಣ?
ನನಗೆ ಅವ್ನು ವಿಲನ್ನಾಗಿ ನೋಡೋಕ್ಕೆ ಇಷ್ಟ.
ಹೌದಾ?
ಅವ್ನು ರಿಯಲ್ ಲೈಫಲ್ಲಿ ಮನೇಲಿ ವಿಲನ್ನೇ ನನಗೆ.
ಮೇಡಮ್
ಹಾಸನಕ್ಕೆ ಬರ್ತಿರ್ತಾರಾ?
ಅಲ್ಲ, ಸುಮ್ಮನೆ ನಾವಿಬ್ಬರು ವಿಲನ್ ಥರ ಆಡ್ತಿರ್ತೀವಿ ಅಂತ.
ಹ್ಮ್, ಗೊತ್ತು ಬಿಡಿ ಮೇಡಮ್, ಹಾಸನಕ್ಕೆ.
ಹಾಂ, ಬರ್ತಾನೆ, ಯಾಕೆ ಬರಲ್ಲ? ಹಾಂ,
ಯಾಕ್ ಯಾವ ವಿಷಯಕ್ಕೆ ಜಾಸ್ತಿ ಕಿತ್ತಾಡ? ಈಗ ಕಾಮನ್ ಅಮ್ಮ ಮಕ್ಳು ಜಗಳ ಆಡೇ ಆಡ್ತೀವಿ.
ಎಲ್ಲದಕ್ಕೂ ಕಿತ್ತಾಡ್ತೀವಿ, ಬಟ್ ಅಷ್ಟೇ ಪ್ರೀತಿಯಾಗೂ ಇರ್ತೀವಿ.
ಹ್ಮ್.
ಮೇಡಮ್, ಇಂಡಸ್ಟ್ರಿಗೆ ನಿರ್ಮಾಪಕಿಯಾಗಿ ಬರ್ತೀರಂತ ಕ್ಲೂ ಕೂಡ ಕೊಟ್ಟಿರಲಿಲ್ಲ. ಅದೇ ರೀತಿ ರಾಜಕೀಯಕ್ಕೆ ಏನಾದರೂ ಕ್ಲೂ ಇಲ್ಲದೆ ಬರ್ತೀರಾ ಹೇಗೆ?
ಈಗ ಯಾಕಮ್ಮ ಅದು ಬೇಕಾದು? ಈಗ ಇರೋದು ಮಾತಾಡೋಣ, ಮುಂದೆ ಏನಾಗುತ್ತೆ ಅಂತ ಗೊತ್ತಿರಲ್ಲ. ನೀನು ನೀನು ಮದುವೆ ಆಗಿದೆಯಮ್ಮ ಅಲ್ವಾ?
ಇಲ್ಲ,
ಯಾವ ಥರ ಹುಡುಗ ಸಿಗ್ತಾನೆ ಹೇಳಮ್ಮ, ಹೇಳ್ತೀಯಾ? ಇಲ್ಲ ಅಲ್ವಾ? ಹೇಳ್ತೀಯಾ?
ಕ್ಯಾಮ್ರಾ ಆಫ್ ಆದ್ಮೇಲೆ ಹೇಳ್ತೀನಿ.
ಅಲ್ಲ, ಮತ್ತೆ ಹಂಗೆ ನಾನು ಹೇಳ್ತೀನಿ ಮತ್ತೆ, ಅಲ್ವೇನ್ರಿ? ಮುಂದಿನ ಯಾರು ಹೇಳ್ತಾರೆ? ಇವತ್ತಿನ ಭವಿಷ್ಯ ಹೇಳ್ಬೇಕಲ್ಲ.
ಮೇಡಮ್ ಹಾಗೆ ನಿಮಗೆ ಹೆಸರು ಇದೆ ಈಗ, ಆ, ಒಳ್ಳೆ ಬ್ಯಾನರಿಂದ ಪ್ರೊಡಕ್ಷನ್ ಮಾಡ್ತಿದ್ದೀರಾ ತಾವು ತಾವು ಹೆಸರು ಮಾಡ್ತಾ ಇದ್ದೀರಾ ಈಗ ಆಲ್ರೆಡಿ ಶುರು ಆಗಿದೆ.
ನನಗೆ ಅವ್ರ ಹೆಸರು ಬೇಡ, ನಾನೇನಾದ್ರು ಹೆಸರು ಮಾಡಬೇಕು ಅಷ್ಟೇ. ಇನ್ನು ಈಗ ಬಂದಿದ್ದೀನಿ,
ಹಾಂ, ಹೀಗೆ ಥಿಯೇಟ್ರ್ಗಳ ಕಡೆ ಸ್ವಲ್ಪ ಗಮನ ಕೊಡಿ ಮೇಡಮ್. ಥಿಯೇಟ್ರ್ ಮಾಡೋದು ಒಂದು ಪ್ರಯತ್ನ ಮಾಡಿ.
ಮಾಡೋಣ ಮಾಡೋಣ. ನಮ್ಮ ಕೈಲಿ ದೇವ್ರು ದುಡ್ಡು ಕೊಟ್ಟರೆ ನಾವು ಅದೇ, ನನ್ನ ಮಗ ಮಾಡಿಲ್ವೇನ್ರಿ ಎಷ್ಟೊಂದು ಕೆಲಸ, ಹಂಗೆ ನಾವು ಮಾಡೋಣ.
ಖಂಡಿತ ಖಂಡಿತವಾಗಿ
ದೇವ್ರ ಜನ ಇಷ್ಟಪಡಲಿ ಸಿನಿಮಾನ.
ಖಂಡಿತ ಆಗುತ್ತೆ ಮೇಡಮ್, ಖಂಡಿತ ಆಗುತ್ತೆ.
ಜನ ಸಿನಿಮಾ ನೋಡಿದರೆ, ಜನ ನಮ್ಗೆ ಹರ್ಸಿದ್ರೆ ನಾವು ಮತ್ತೆ ವಾಪಸ್ ಜನಕ್ಕೆ ಕೊಡ್ತೀವಿ. ನಾವು ಮನೆಗೆ ತೊಗೊಂಡೋಗಿ ನನ್ನ ಮಕ್ಕಳಿಬ್ಬರು ಸೆಟ್ಲಾಗವ್ರೆ, ನಮಗೇನು ದುಡ್ಡು? ಬೇರೆಯವ್ರನ್ನ ಒಂದು ಸ್ವಲ್ಪ ಒಳ್ಳೆತನವಾಗಿ ಕೆಲಸ ಮಾಡೋಣ ಅನ್ನೋ.
ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ ಮೇಡಮ್, ಖಂಡಿತ ಮಾಡೇ ಮಾಡ್ತೀರಾ.
ಹ್ಞೂ, ಮಾಡ ಒಳ್ಳೇದು ಅಷ್ಟು ಹೇಳಿದರೆ.
ಒಳ್ಳೇದಾಗಲಿ.
ಯಶ್ ಅವ್ರು ನೋಡೋದು ಬೇಡ, ನೀವೆಲ್ಲ ನೋಡಿ.
ಹ್ಮ್.
ನೀವೆಲ್ಲ ನೋಡಿ ಗುಡ್ಡ ಅಂದರೆ ಯಶ್ ಚೆನ್ನಾಗಿ ಮಾಡೋರೇನಪ್ಪ ಅಮ್ಮ, ಹೋಗ್ರಪ್ಪ ನೋಡಿ ಅಂತಾರೆ.
ಯಾವಾಗ ರಿಲೀಸ್ ಪ್ಲಾನ್ ಇಟ್ಕೊಂಡಿದ್ದೀರಮ್ಮ?
ಅದು ಹೇಳ್ತೀವಿ, ಸದ್ಯದಲ್ಲಿ ಹೇಳ್ತೀವಿ. ಇನ್ನೂ ಸ್ವಲ್ಪ ಪ್ಲ್ಯಾನ್ ನಡೀತಾಯಿದೆ.
ಮೇಡಮ್,
they ದೊಡ್ಡ ದೊಡ್ಡವ್ರ ಸಿನಿಮಾ ಎಲ್ಲ ಬರುತ್ತಲ್ಲಮ್ಮ, ಅವರೆಲ್ಲ ಬಂದು ಹೋಗಲಿ, ಆಮೇಲೆ ನಾವು ಚಿಕ್ಕ ಸಿನಿಮಾದವ್ರು ಬರೋಣ. ಆಮೇಲೆ ಅವ್ರದ್ದೆಲ್ಲ ಒಳ್ಳೊಳ್ಳೆ ಸಿನಿಮಾ ಬರಲಿ.
ಟಾಕ್ಸಿಕ್ ಆಪೋಸಿಟ್ ಏನಾದ್ರು ಬರ್ತೀರಾ ಮೇಡಮ್?
ನಾವು ಹೇಳೋಕ್ಕಾಗಲ್ಲ, ಬರ್ಬೋದಮ್ಮ, ಯಾಕೆ ಬರೋಕ್ಕಾಗಲ್ಲ? ಯಾರು ಏನು ಬೇಕಾದ್ರೂ ಆಗ್ಬೋದಲ್ವ, ಅದು ನಮಗಿರ್ಬೇಕು ದಿಲ್ಲು. ಒಂದಿನ ಬರೋಣ ಯಶ್ ಎದುರುಗಡೆನೂ, ಆಯಿತಾ? ಮತ್ತು ಅಷ್ಟಿರದೆ ಯಾಕೆ ಬರ್ಬೇಕು ಈ ಜಾಗಕ್ಕಲ್ವಾ? ಬರೋಣ ಬಿಡಿ, ಅಮ್ಮ ಮಗ ಒಂದಿನ ಫೈಟ್ ಮಾಡೋಣ.
ಥಿಯೇಟರ್.
Okay ಅಮ್ಮ, thank you, thank you so much.
ಒಳ್ಳೇದಾಗಲಿ ನಿಮಗೆಲ್ಲ. ಹಿಂಗೆ ಸಪೋರ್ಟ್ ಮಾಡಿ, ವಿಷಯನ ಚೆನ್ನಾಗಿ ಬರೆದು ಜನಕ್ಕೆ ರೀಚ್ ಮಾಡಿ, ಸಿನಿಮಾ ನೋಡೋಂಗೆ ಮಾಡಿ, ಅಷ್ಟೇ ನಾನು ಕೇಳೋದು ನಿಮ್ಮೆಲ್ಲರಿಗೂ.
ಹಾಂ.
ನೀವೆಲ್ಲ ಚೆನ್ನಾಗಿ ಸಪೋರ್ಟ್ ಕೊಟ್ಟರೆ ನಾವು ಏನೋ ಒಳ್ಳೇದು ಕೊಡ್ಬೋದು. ಇವತ್ತು ಎಷ್ಟು ಮಾಡಿದಾರೆ ನೋಡಿದ್ದೀರಲ್ಲ, ಎಷ್ಟು ಒಳ್ಳೊಳ್ಳೆ ಕೆಲಸ ಮಾಡಿ, ಹಿಂಗೆ ನಾವು.
Thank
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.